ಜ್ಯೂಸ್ನ ಹಾಗೆ ಎಂತ ಒಳ್ಳೆ ಕಲರ್ ಅಲ್ಲ. ಬಂದ್ಮೇಲೆ ಉಂಟಲ್ಲ, ತುಂಬ ಪ್ರವಚನಕ್ಕೆಲ್ಲ ಹೋಗ್ತಾರೆ ಆಯ್ತಾ, ಸಂಜೆ ಪ್ರವಚನ ಕೇಳಲಿಕ್ಕೆ, ಕೆಲವು ಶಾಸ್ತ್ರಾಭ್ಯಾಸ ಮಾಡಲಿಕ್ಕೆ. ನಮಗೆ ಹಾ ಅದನ್ನು ಅದನ್ನಾಗ ನಿಮಗೆ ಸಹ ಫಾಲೋ ಮಾಡಲಿಕ್ಕೆ ಕಷ್ಟ ಆಗ್ತಾ ಇತ್ತು.
ಅದರ ಕಾಲು ಪರ್ಸೆಂಟ್ ಸಹ ಜಪ ಮಾಡುವುದಿಲ್ಲ ನಾವು. ಆಗ್ತಿತ್ತು.
ತೆಕೊಂಡಿದ್ದೇನೆ ಅಂತ ಹೇಳಿ ಸಹ ಭಯ ಆಗ್ತದೆ ನನಗೆ, ಯಾಕಂದ್ರೆ ನನಗೆ ನನ್ನ ಮೇಲೆ ಆ ವಿಷಯದಲ್ಲಿ ನಂಬಿಕೆ ಇಲ್ಲ ಅಂತ. ಸ್ವಾಮೀಜಿನ birthday gift. Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಈಗಷ್ಟೇ ನಾನು ಬಂಟಿಯನ್ನು ವಾಕಿಂಗ್ ತಗೊಂಡು ಬರ್ತಾ ಇದ್ದೇನೆ. ಇಲ್ಲಿ ನೋಡಿ, ಚಂದದ ಪರಿಸರ, ಒಳ್ಳೆ ವಾತಾವರಣ ಇವತ್ತು ನೋಡಿ. ಪಕ್ಕದ ಮನೆಯ ನಾಯಿ ಒಂದು ಆಗದಿನ ಬೊಗಳ್ತಾ ಉಂಟು ಬಂಟಿಯನ್ನು ನೋಡಿ, ನಿಲ್ಲಿಸದೇ ಇಲ್ಲ ಅದು. ಇಂಥ ಒಂದು ಚಂದದ ವಾತಾವರಣದಲ್ಲಿ ಬೆಳಗಿನ ಹೊತ್ತುಂಟಲ್ಲ, ಬಂಟಿಯನ್ನು ಕರ್ಕೊಂಡೊಂದು ವಾಕಿಂಗ್ ಹೋಗೋದು ಅಂತ ಹೇಳಿದರೆ ನನಗೆ ತುಂಬ ಇಷ್ಟ ಆಯಿತಾ. ಆದರೆ ಕೆಲವೊಂದು ಸರ್ತಿ ಮಳೆ ಎಲ್ಲ ಬಂದು ಎಲ್ಲ ಉಲ್ಟಾ ಪಲ್ಟಾ ಹೊಡಿತದೆ ನಮಗೆ, ಆಗ ಲೇಟಾಗಿ ಬರಬೇಕಾಗ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಬರಬೇಕು, ಬೇರೆ ಬೇರೆ ಹಕ್ಕಿಗಳ ಸೌಂಡೆಲ್ಲ ಭಯಂಕರ ಖುಷಿ ಆಗ್ತದೆ. ಒಂದು ಇಡೀ ದಿವಸಕ್ಕೆ ಬೇಕಾದ ನಮಗೆ ಎನರ್ಜಿ ಸಿಗ್ತದೆ ಇದರಿಂದ. ಈ ಜಾಗದಲ್ಲಿ ಉಂಟಲ್ಲ ಎಷ್ಟು ವಿಷ್ಣು ಕ್ರಾಂತಿಯ ಗಿಡಗಳು ಗೊತ್ತುಂಟಾ. ಇಲ್ಲಿ ನೋಡಿ, ಇದು ಗೊತ್ತುಂಟಲ್ಲ ವಿಷ್ಣು ಕ್ರಾಂತಿ, ಬ್ಲೂ ಕಲರ್ ಇದು ಹೂ ಆಗ್ತದೆ, ಕೃಷ್ಣನಿಗೆ ತುಂಬ ಇಷ್ಟ ಅಂತ ಹೇಳಿ. ಆದರೆ ಅಷ್ಟಮಿ ದಿವಸ ಒಂದೇ ಒಂದು ನನ್ನ ಕಣ್ಣಿಗೆ ಬೀಳಲಿಲ್ಲ ಆಯಿತಾ. ಹುಡುಕಿಕೊಂಡು ಬಂದರೆ ಕೂಡ ನನಗೆ ಸಿಗಲೇ ಇಲ್ಲ. ನನಗೆ ಬಂಟಿಯನ್ನು ಕರ್ಕೊಂಡು ಹೋಗುವಾಗ ಉಂಟಲ್ಲ, ಒಂದು ಕಡೆ ಬೇಲಿ ಬದಿಯಲ್ಲಿ ಕೆಂಪು ದಾಸವಾಳದ ಹೂ ಸಿಕ್ಕಿತ್ತಾಯ್ತು, ನಾಲ್ಕೈದಿತ್ತು, ನನಗೆ ಮಾತ್ರ ಎರಡೇ ಎರಡು ಎಟಕಿದ್ದು. ಹಾಗೆ ಆ ಎರಡನ್ನು ಕೂಡ ತೆಕೊಂಡು ಬಂದು ನಾನು ದಾಸವಾಳದ ಟೀ ಮಾಡ್ತಾ ಇದ್ದೇನೆ ಇಲ್ಲಿ.
ಇದನ್ನು ಫಸ್ಟಿಗೆ ಚಂದ ಮಾಡಿ ತೊಳೆದೆಲ್ಲ ಇಡಬೇಕು. ತೊಳೆದಾದ ನಂತರ
ಇದನ್ನು ಮಾಡುವ ಕ್ರಮ ಹೇಳಿ ಹೇಗೆ ಅಂತ ಹೇಳಿದರೆ, ಇದು ಫುಲ್ ಕುದಿಬೇಕು. ಕುದಿದಾದ ನಂತರ ಈ ಹೂವಿನ ದಳಗಳನ್ನು ಮಾತ್ರ ಹಾಕಿ ಐದು ನಿಮಿಷ ಮುಚ್ಚಿಡಬೇಕು. ಇದೀಗ ಕುದೀತಾ ಉಂಟಲ್ಲ, ಇದಕ್ಕೆ ಇದನ್ನು ಹಾಕುವ ಫುಲ್ಲು ಫುಲ್ ಹಾಕಿ ಈಗ ಈಗ ನೋಡುವ ಇದರ ಕಲರ್ ನೋಡಿ, ಕಲರ್ ಫುಲ್ ಬಿಟ್ಟಿದೆ. ಪೆಟಲ್ಸ್ ನೋಡಿ ಕ್ರೀಮ್ ಕಲರ್ ಆಗಿದೆ. ಅಬ್ಬಾ, ಇದಕ್ಕೆ ಕಳಬೇಕು.
ಇನ್ನೊಂದು ಇತ್ತು ಜ್ಯೂಸ್ನ ಹಾಗೆ ಎಂಥ ಒಳ್ಳೆ ಕಲರ್ ಅಲ್ಲ. ಇನ್ನು ಇದಕ್ಕೆ ಲೆಮನ್ ಮತ್ತು ಹನಿ ಹಾಕಿ ಕುಡಿಬೇಕು. ಫಸ್ಟಿಗೆ ಸ್ವಲ್ಪ ಲೆಮನ್ ಹಾಕುವ. ಎಂಥ ಚಂದದ ಕಲರ್ ಮಾರೇಶೆ ನೋಡಿ. ನಾನು ಈಗ ಸದ್ಯಕ್ಕೆ ಎಂತ ಸಹ ಹಾಕಲಿಲ್ಲ, ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಸಹ ಕುಡಿಬೋದು. ಇದು ನೋಡಿ ಶುದ್ಧವಾದಂತಹ ಹನಿ, ಸಾಧಾರಣ ಒಂದು ಸ್ಪೂನ್ನಷ್ಟು ಹಾಕಿಕೊಂಡ್ರೆ ಸಾಕು. ಇನ್ನು ಇದನ್ನು ಚಂದ ಮಾಡಿ ಹೀಗೆ ಮಿಕ್ಸ್ ಮಾಡುವ. ನೋಡಿ, ಈ ರೀತಿಯಾಗಿ ನಮ್ಮ ಹೈಬಿಸ್ಕಸ್ ಟೀ ಒಂದು ರೆಡಿ ಆಯಿತು. ಮತ್ತು ಇದಕ್ಕೆ ಎಂಥ ಸಹ ರುಚಿ ಸಹ ಇಲ್ಲ, ಪರಿಮಳ ಸಹ ಇಲ್ಲ ಆಯಿತಾ. ಹಾಯ್, ನಾನೀಗ ಎಕ್ಸಸೈಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ಆಯಿತಾ. ಸ್ವಲ್ಪ ಲೇಟ್ ಆಯಿತು, ನಿಮಗೆ ಕೆಲವು ವಿಷಯ ಎಲ್ಲ ಎಕ್ಸಸೈಸ್ನ ಬಗ್ಗೆ ಹೇಳುವ ಅಂತ ಹೇಳಿ ಸ್ವಲ್ಪ ಲೇಟ್ ಮಾಡಿ ಹೋಗ್ತಾ ಇದ್ದೇನೆ. ನನ್ನ ಹಸ್ಬೆಂಡ್ ಬೈತಾ ಇದ್ದಾರೆ, ಬೆಳಿಗ್ಗೆ ಬೇಗ ಎದ್ದು ಮಾಡಬೇಕು, ಅದೆಲ್ಲ ಇಷ್ಟು ಲೇಟ್ ಮಾಡೋದಲ್ಲ ಅಂತ ಹೇಳಿ.
ಲೇಟ್
ಎಂತ
ಒಂದು
Under the boughs where the shadows play, the wind hums songs at the break of day.
Time schedule ಹೇಗೆ ಅಂತ ಹೇಳಿದರೆ, ರಾತ್ರಿ ಮಲಗುದು ಮತ್ತು ಬೆಳಿಗ್ಗೆ ಏಳೋದು ಮತ್ತು ನಮ್ಮ ಡ್ಯೂಟಿ, ಅದನ್ನೆಲ್ಲ ನಾವು ಕಟ್ಟುನಿಟ್ಟಾಗಿ ಮಾಡಬೇಕು.
ಹ್ಞೂ ಮಾಡ್ತೇವಲ್ಲ
ಈವನ್ ಒಂದು ವೇಳೆ ನಾವು ಬೇರೆ ರಾತ್ರಿ ಬೇರೆ ಯಾವುದಾದ್ರು ಪ್ರೋಗ್ರಾಮಿಗೆ ಹೋದರೂ ಲೇಟ್ ಆದರೂ ಅದನ್ನು ಕನ್ಸಿಡರ್ ಮಾಡಲಿಕ್ಕೆ, ಬೆಳಿಗ್ಗೆ ಏಳುವಂಥದ್ದು ಏಳಲೇಬೇಕು.
ಯಬ್ಬ.
ಹಾಗೆ ರಾತ್ರಿ ಮಲಗುವಂಥದ್ದು ಆ ಟೈಮಿಗೆ ಮಾಡಿ ಮಲಗಬೇಕು, ಇಲ್ಲದಿದ್ದರೆ ಒಂದು ಅಡ್ಜಸ್ಟ್ ಮಾಡಬೇಕು.
ಹ್ಞೂ
ಇಲ್ಲದಿದ್ದರೆ ಬೇಗ ನಾವು ಹಾಗೆ ಅಂತೇಳಿ ಇಲ್ಲಿ ಒಂದು ವೇಳೆ ರಾತ್ರಿ ಬೆಳಿಗ್ಗೆ ಬೇಗ ಎದ್ದು ಮರು ಮರು ದಿವಸ ಇದು ಮಾಡಲಿಕ್ಕಿಲ್ಲ.
ಹ್ಞೂ
ಹಾಗೆ ಒಂದು ಸ್ಟ್ರಿಕ್ಟ್ ನಾವು ಅದನ್ನು ಪಾಲಿಸಬೇಕು ನಾವು. ಆ ಥರ ಮಾಡಿದರೆ
ನೋಡಿ, ಇವರು ಇಲ್ಲಿಗೆ ಬಂದ ಮೇಲೆ ಉಂಟಲ್ಲ ತುಂಬ ಪ್ರವಚನಕ್ಕೆಲ್ಲ ಹೋಗ್ತಾರೆ ಆಯಿತಾ. ಸಂಜೆ ಪ್ರವಚನ ಕೇಳಲಿಕ್ಕೆ, ಕೆಲವು ಶಾಸ್ತ್ರಾಭ್ಯಾಸ ಮಾಡಲಿಕ್ಕೆ. ಹಾಗೆ ಈಗ ಸ್ವಲ್ಪ ನನಗೆ ಹೇಳ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳಿ ಹೇಳಿ.
ಹಾಗೆ ಒಂದು ನಾವು ಇದು ಮಾಡಬೇಕು. ಮತ್ತು ಡೇ ಟೈಮ್ ನಾವು ಇದರಲ್ಲಿ ಮನೆಯಲ್ಲಿದ್ದರೂ ಸಹ ಆಫೀಸ್ ಥರನೇ ವರ್ಕ್ ಮಾಡ್ತಾ ಇರಬೇಕು.
ಹಾಂ
ನಮ್ಮ ಎಂಥ ಇದಿದ್ದರೂ ಸಹ ಆಫೀಸಲ್ಲಿದ್ದೆ ಅಂತೇಳಿ ಇದು ಆ ಥರ ಇದು ಮಾಡಬೇಕು.
ಹ್ಞೂ ಕರೆಕ್ಟ್ ಕರೆಕ್ಟ್, ಅದು ನಾನು ಒಪ್ತೇನೆ. ಅಂದರೆ ಮನೆಯಲ್ಲಿ ಆಗುವಾಗ ನಾವು ಸ್ವಲ್ಪ ಈಸಿ ಗೋಯಿಂಗ್ ಮಾಡ್ತೇವೆ, ಹೇಗೆ ಸಹ ಆಗ್ತದೆ ಅಂತ ಹೇಳಿ.
ಹಾಂ, ಆರಾಮ ಈಸಿ ಗೋಯಿಂಗ್, ಅರ್ಧ ಮಲಗಿಕೊಂಡು ಇದು ಮಾಡಿಕೊಂಡು ಸ್ಟ್ರಿಕ್ಟ್ ಆಗಿರಬೇಕು ನಾವು. ಹ್ಞೂ ಟೇಬಲ್ ಚೇರ್ ಉಂಟು, ಎಲ್ಲ ಉಂಟು.
ಹ್ಞೂ ಹ್ಞೂ
ಆ ಥರ ಅದಕ್ಕೆ ಆಗುವ ಹಾಗೆ ನಾವು ಮಾಡಬೇಕು. ಆ ಥರ ಮಾಡಿದರೆ ಒಂದು ಸ್ವಲ್ಪ ಒಳ್ಳೆ ಇಂಪ್ರೂವ್ಮೆಂಟ್ ಕಾಣ್ಬೋದು ಅಂತೇಳಿ ನನ್ನ ಒಂದು ಅನಿಸಿಕೆ.
ಹೌದು, ಆಯಿತು. ಆದರೆ ಈಗ ಹೇಗೆ ಅದನ್ನು ಮಾಡೋದು ಹೇಗೆ? ಫಸ್ಟಿಗೆ ಅದಕ್ಕೊಂದು
ಅದೇ ಟೈಮ್ ಮೇಂಟೈನ್ ಮಾಡಬೇಕು ನಾವು. ಒಂದೊಂದು ವಿಷಯಕ್ಕೆ ಇಷ್ಟಿಷ್ಟು ಟೈಮ್ ಅಂತೇಳಿ ನಾವು ಬರೆದು ಒಂದೊಂದು ಇದಕ್ಕೆ ಇಷ್ಟಿಷ್ಟು ಟೈಮ್ ಅಂತೇಳಿ ನಾವು ಇದು ಮಾಡಿದರೆ ಆ ಟೈಮಲ್ಲಿ ನಾವು ಅದನ್ನು
ಅಲ್ಲಿ ನೋಡಬೇಡಿ, ನನ್ನನ್ನು ನೋಡಿ. ಅಲ್ಲ, ನಾನು ಬರೆದಿಟ್ಟು ಎಷ್ಟು ಸಹ ಮಾಡಿದೆ, ನನಗೆ ಸಕ್ಸಸ್ ಆಗಲಿಲ್ಲ ಅದು.
ಆಗಬೇಕು, ಅದಕ್ಕೆ ಪ್ರಯತ್ನ ಮಾಡಬೇಕು.
ಅದೇ ಆಗಲಿಲ್ಲ.
ಒಂದು ದಿವಸದಲ್ಲಿ ಆಗುವುದಿಲ್ಲ, ಎರಡು ದಿವಸದಲ್ಲಿ ಆಗುವುದಿಲ್ಲ. ಎರಡು ದಿವಸದಲ್ಲಿ ಆದ ಕೂಡಲೇ ಆಗದಿದ್ದ ಕೂಡಲೇ ಅದನ್ನು ಬಿಟ್ಟು ಬಿಡೋದಲ್ಲ.
ಅದೇ
ಮೂರನೇ ನಾಲ್ಕನೇ ದಿವಸ ಟ್ರೈ ಮಾಡಬೇಕು. ಅದರ ಬಗ್ಗೆ ನಿರಂತರ ಯೋಚನೆ ಇರಬೇಕು.
ಹೌದು, ನಾನು ಹಾಗೆಲ್ಲ ತುಂಬ ಮಾಡಿದ್ದೇನೆ ಆಯಿತಾ.
ಹಾಂ, ತುಂಬ ಆಗ್ತದೆ, ಹೇಗೆ ಆಗುದಿಲ್ಲ?
ಹಾಗೆ
ನಾವು ಮೇನ್ ಇಲ್ಲ, ನಿನ್ನ ವಿಷಯದಲ್ಲಿ ನಾನು ಹೇಳೋದಿದ್ರೆ ಹೇಳುದಿಲ್ಲ ಅಷ್ಟೇ. ಮೇನ್ ಬೆಳಿಗ್ಗೆ ಎಲ್ಲ ಎಲ್ಲ ಉಲ್ಟಾ ಪಲ್ಟಾ ಆಗ್ತದೆ.
ಇವರ ಎದುರು ನನ್ನ ಮರ್ಯಾದೆ ತೆಗಿತೀರಾ ಅಲ್ಲ ನೀವು?
ಅದು ನಾವು ಅದೇ ನಾವು ಅದು ಯಾವುದನ್ನು ಇದು ಮಾಡಬೇಕು ಎಂತ ನಮ್ಮ ನೋಡಲಿಲ್ಲ ನಮ್ಮ ಹಿರಿಯರೆಲ್ಲ ಮಾಡುವಂಥದ್ದು.
ಹ್ಞೂ ಹ್ಞೂ ಈಗ ಗೊತ್ತಾಗ್ತಾ ಉಂಟು ತಂದೆ ಹೇಗೆ ಹೇಗೆಲ್ಲ ಇದ್ರು ಅಂತ ಹೇಳಿ, ಎಷ್ಟು ಕಟ್ಟುನಿಟ್ಟಾಗಿದ್ರಲ್ಲ.
ನನ್ನ ತಂದೆಯೇ ಗೊತ್ತಿಲ್ಲ ಅದಕ್ಕೆ ಸಾಕ್ಷಿ. ಹಾಂ ಮತ್ತೆ ತಂದೆ ಅಣ್ಣ ಮತ್ತೆ ಕಟ್ಟುನಿಟ್ಟು ಎಂಟು ಗಂಟೆ ಅಂದರೆ ಎಂಟು ಗಂಟೆಗೆ ಟೇಬಲ್ಗೆ ಬರ್ತಿದ್ರು ಎಲ್ಲ ಅಷ್ಟು. ಅದರ ಕಾಲು ಪರ್ಸೆಂಟ್ ಸಹ ಜಪ ಮಾಡುವುದಿಲ್ಲ ನಾವು.
ನಮಗೆ ಹಾಂ ಅದನ್ನು ಅದನ್ನಾಗ ನಿಮಗೆ ಸಹ ಫಾಲೋ ಮಾಡಲಿಕ್ಕೆ ಕಷ್ಟ ಆಗ್ತಾ ಇತ್ತು.
ಆಗ್ತಿತ್ತು, ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಇಲ್ಲಿಗೆ ಉಡುಪಿಗೆ ಬಂದ ಮೇಲೆ ಸ್ವಲ್ಪ ಕಲ್ತಿದ್ದಾರೆ, ಅಂದರೆ ಎಲ್ಲರೂ ಸಹ ಹೀಗೆ ಇರುದು ಅಂತ ಹೇಳಿ. ಆಗ ನೀವು ಸಹ ಈಸಿ ಗೋಯಿಂಗ್ ಇದ್ರು ಅಲ್ಲ ನೋಡಿ, ನಮಗೆ ಇಲ್ಲಿಗೆ ಬಂದ ಮೇಲೆ ಇವರಲ್ಲಿ
ಅದೇ ಅದೇ ನಾವು ಅವರು ಎಂಥದೇ ಆಗಲಿ ರಾತ್ರಿ ಸಹ ಅಷ್ಟೇ, ಮುಸ್ಸಂಜೆ ಆಗುವ ಜಪ ಮುಸುರು ಆಯಿತು, ರಾ ಬೆಳಿಗ್ಗೆ ಆಗುವ ಇದು ಬಾಕಿ ಟೈಮಲ್ಲಿ ಸಹ ಅಷ್ಟೇ. ಅವರು ಮಲಗುದು ರಾ ಮಲಗಿದ ಟೈಮಲ್ಲಿ ಮಲಗ್ತಾನೆ, ಅವ್ರು ಮಲಗಿದ್ದು ನೋಡಿದೆ ಸುಮ್ಮನೆ ಡೇ ಟೈಮಲ್ಲಿ.
ಎಷ್ಟು ಜ್ವರ ಬಂದರೆ ಸಹ ಅವರು ಮಾಡ್ತಾ ಇದ್ರಲ್ಲ. ಇಲ್ಲ ನೋಡಿ, ಉಡುಪಿಗೆ ಬಂದ ಮೇಲೆ ಆದಂತಹ ಪರಿವರ್ತನೆ ನಾವು ಇಲ್ಲಿ ನೋಡ್ಬೋದು.
ಹಾಂ ಅದೇ ಸಾಕು, ಮತ್ತು ಅದಕ್ಕಿಂತ ಜಾಸ್ತಿ ಯಾಕೆ ಬೇರೆಯವರದನ್ನು ಯಾಕೆ ನಾವು ನಮ್ಮದೇ ನಾವು ನೋಡಿಕೊಂಡ್ರೆ ಸಾಕು.
ಆಯ್ತು, ನಾನೀಗ ಎಕ್ಸಸೈಸ್ ಮಾಡಲಿಕ್ಕೆ ಹೊರಡ್ತೇನೆ.
ಹಾಂ ಕರೆಕ್ಟ್, ಡನ್.
ಆಯ್ತು, ನಾವು ಟೈಮ್ ಟೇಬಲ್ ಮಾಡುವ, ಡನ್. ಹಾಂ ಮಾಡುವ. ಹಾಂ, ನಿಮಗೆಲ್ಲ ಸಹ ಗೊತ್ತುಂಟಲ್ಲ. ಹಾಗೆ ವಿಷಯ ಎಂತ ಅಂತ ಹೇಳಿದರೆ, ನಾನೊಂದು ರೀಲ್ಸಲ್ಲಿ ನೋಡಿದ್ದೆ ಆಯಿತಾ, ಕೆಲವು ಎಕ್ಸಸೈಸ್ ಎಲ್ಲ ಕೊಟ್ಟು ಅದನ್ನು ತುಂಬ ರಿಪಿಟೇಷನ್ ಮಾಡಲಿಕ್ಕೆ ಹೇಳಿದ್ದಾರೆ ಮಾತ್ರ. ಹಾಗೆ ಮಾಡಿದರೆ ಬೇಗ ವೆಯ್ಟ್ ಕಡಿಮೆ ಆಗ್ತದಂತೆ. ಹಾಗೆ ನಾನು ಟ್ರೈ ಮಾಡುವಂತ ಇದ್ದೇನೆ. ನನ್ನ ಹತ್ರ ಈಗ ನೀವು ನೋಡಿದ್ದೀರಲ್ಲ, ಇದು ಉಂಟು, ಸ್ಟ್ರೆಂತ್ ಬ್ಯಾಂಡ್ ಉಂಟು. ಆಮೇಲೆ ನನ್ನ ಹತ್ರ ನೋಡಿ ಇಲ್ಲಿ ಇದೆಲ್ಲ ಐದು ಕೆ ಜಿದು ಡಂಬಲ್ ಇದು. ಸೊ ಇದನ್ನು ಸಹ ನಾವು ಮಾಡಬೇಕಂತೆ. ಅಂದರೆ ನಾವೀಗ ವೆಯ್ಟ್ ಎತ್ತುವಂತಹ ಕೆಲಸ ಎಂತ ಸಹ ಮಾಡೋದಿಲ್ಲ ಅಲ್ಲ. ಹಿಂದೆ ಎಲ್ಲ ನೀರು ತೆಕ್ಕೊಂಡು ಬರೋದು, ಬಟ್ಟೆ ಒಗೆಯೋದು, ಬಟ್ಟೆಯದು ಬಕೆಟ್ ಭಾರ ಭಾರದೆಲ್ಲ ಎತ್ತಿಕೊಂಡೆಲ್ಲ ಹೋಗ್ತಾ ಇದ್ದೆವು. ಈಗ ನಾವೆಂತ ಸಹ ಮಾಡೋದಿಲ್ಲ. ಹಾಗೆ ಅದಕ್ಕೋಸ್ಕರ ಇದೆಲ್ಲ ನಾವೀಗ ಮಾಡಬೇಕಾಗಿ ಬಂದಿದೆ. ನನಗೆ ನೋಡಿ ಸ್ಟೆಪ್ ಹತ್ತಿ ಬರುವಾಗಲೇ ಅಂತ ಉಂಟು. ಸೊ ಇದೆಲ್ಲ ಒಂದು ತಿಂಗಳಲ್ಲಿ ಕಂಪ್ಲೀಟಾಗಿ ನಾನು ಚೇಂಜ್ ಮಾಡುವಂತಹ ಒಂದು ಚಾಲೆಂಜ್ ತೆಕ್ಕೊಂಡಿದ್ದೇನೆ ಅಂತ ಹೇಳಿ ಸಹ ಭಯ ಆಗ್ತದೆ ನನಗೆ. ಯಾಕಂದರೆ ನನಗೆ ನನ್ನ ಮೇಲೆ ಆ ವಿಷಯದಲ್ಲಿ ನಂಬಿಕೆ ಇಲ್ಲ ಅಂತ. ಮೊನ್ನೆ ತಂಗಿ ಸಹ ಹೇಳಿದ್ಲು, ಅಕ್ಕ ನಾವಿಬ್ಬರು ಸಹ ಸೇರಿ ಶುಗರ್ ಡಯಟ್ ಮಾಡುವ ಅಂತ ಹೇಳಿ. ನನಗೆ ಹೇಗೆ ಪ್ರಾಮಿಸ್ ಮಾಡೋದು ಅಂತ, ಅಂದರೆ ನನ್ನಲ್ಲಿ ಒಂದು ಕನ್ಸಿಸ್ಟೆನ್ಸಿ ಇಲ್ಲ ಮಾರ್ರೆ, ಅದೇ ಪ್ರಾಬ್ಲಮ್ ಆಗೋದು. ನಿಮಗೆ ಕಾಣಲಿಲ್ಲಲ್ಲ, ಎಪ್ಪತ್ತ ಎಪ್ಪತ್ತೈದೂವರೆ ಕೆ ಜಿಗೆ ಇದ್ದೇನೆ ಆಯಿತಾ. ನಾನು ಇದೇ ಲಾಸ್ಟ್ ವೀಕ್ ಎಪ್ಪತ್ತ್ಮೂರು ಕೆ ಜಿ ಇದೆ, ನಾನು ವೈಟ್ ಬೋರ್ಡಲ್ಲಿ ಬರೆದಿಡ್ತಾ ಇದ್ದೆ, ಎಪ್ಪತ್ತ್ಮೂರು ಕೆ ಜಿ ಇದ್ದೆ. ಈಗ ಸ್ವಲ್ಪ ಡಯಟ್ ಎಲ್ಲ ಬಿಟ್ಟಿದ್ದೇನೆ. ಅಂದರೆ ಡಯಟ್ ಎಂತ ಮಣ್ಣಂಗಟ್ಟಿ ಮಾರ್ರೆ, ಸ್ವಲ್ಪ ತಿನ್ನುವುದೆಲ್ಲ ಜಾಸ್ತಿ ಆಗಿದೆ ಅಷ್ಟೇ. ಹಾಗಾಗಿ ಎಪ್ಪತ್ತೈದುವರೆ, ಎಪ್ಪತ್ತಾರು ಆದರೆ ಮುಗೀತು ನನಗೆ, ನೀ ಪೇನ್ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ನಾವು ನಿರಂತರ ವೆಯ್ಟ್ ಚೆಕ್ ಮಾಡ್ತಾ ಇರಬೇಕಾಯ್ತಾ.
ನಿಮಗೊಂದು ವಿಚಾರ ನನಗೆ ಹೇಳಲೇಬೇಕಾಯ್ತಾ, ಎಂತ ಅಂತ ಹೇಳಿದರೆ, ನಾವು ಫಾರ್ಟಿ ಕಳೆದ ಮೇಲೆ ವೆಯ್ಟ್ ಲಾಸ್ ಮಾಡೋದು ಅಷ್ಟು ಸುಲಭ ಇಲ್ಲವೇ ಇಲ್ಲ ಆಯಿತಾ. ಇದು ಎಡಿಟ್ ಮಾಡುವಾಗ ಎಷ್ಟೋ ದಿವಸ ಕಳೆದಿದೆ, ಈಗ ನೋಡಿದರೆ ಮತ್ತೆ ನಾನು ಅದೇ ಕೆ ಜಿಯಲ್ಲಿದ್ದೇನೆ ಆಯಿತಾ. ಈ ಎಕ್ಸಸೈಸನ್ನು ಕಂಟಿನ್ಯೂಸ್ ಆಗಿ ಮಾಡಲಿಕ್ಕೆ ನನಗೆ ಆಗಲೇ ಇಲ್ಲ. ಅಂದರೆ ಇದನ್ನು ಮೂರು ರಿಪಿಟೇಷನಲ್ಲಿ ಮೂವತ್ತು ಮೂವತ್ತು ಸರ್ತಿ ಮಾಡಬೇಕಂತೆಲ್ಲ ಇತ್ತು, ಅದೆಲ್ಲ ಆಗಲಿಲ್ಲ ನನಗೆ, ಮೈಕೈ ನೋವು ಬಂತು, ಹಾಗೆ ಹೀಗೆ ಅಂತೆಲ್ಲ ಆಯಿತು.
ಎರಡೇ ಸೆಟ್ ಮಾಡಲಿಕ್ಕೆ ಆದದ್ದು. ಅದರಲ್ಲಿ ಸಹ ಫಸ್ಟಿಗೆ ಜಂಪಿಂಗ್ ಜಾಕ್ ಇಪ್ಪತ್ತು ಮಾತ್ರ ಮಾಡಲಿಕ್ಕೆ ಆದದ್ದು, ಮೂವತ್ತು ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಈಚ್ ಟೆನ್ ಸೀರೀಸ್ ಉಂಟಲ್ಲ, ಆ ಟೆನ್ನನ್ನು ಕೂಡ ತರ್ಟಿ ಟೈಮ್ಸ್ ತ್ರೀ ಟೈಮ್ಸ್ ಮಾಡಬೇಕು. ಒಮ್ಮೆ ಫುಲ್ ಡಂಬಲ್ಸ್ ಎಲ್ಲ ಇಟ್ಕೊಂಡು ಮಾಡ್ತೇವಲ್ಲ, ಇದರಲ್ಲಿ ನಮಗೆ ಸ್ವೆಟ್ ಆಗೋದಿಲ್ಲ. ಇದೀಗ ಎರಡು ಕೆ ಜಿದು ಹಿಡಿದು ನನಗೆ ಹೀಗೆ ಅಭ್ಯಾಸ ಆಗಿದೆ.
ಇವತ್ತು ಎಂತ ಗೊತ್ತುಂಟಾ, ಕೃಷ್ಣ ಮಠದಲ್ಲಿ ಚಂಡಿಕಾ ಹೋಮ ನೆನಪೇ ಇಲ್ಲ ಆಯಿತಾ. ಆನ್ಲೈನಲ್ಲಿ ಬರೆಸಿದ್ದು, ನನ್ನ ಗಂಡ ಹೇಳಿದರು ಬರೆಸು ಆನ್ಲೈನಲ್ಲಿ ಅಂತೇಳಿ, ಬರೆಸಿ ಬಿಟ್ಟಿದ್ದೇನೆ. ಆಮೇಲೆ ನೆನಪಿಲ್ಲ, ಈಗಷ್ಟೇ ನೆನಪಾಯಿತು. ಈಗ ಹೋಗುವಾಗ ಎಲ್ಲ ಆಗಿರ್ಬೋದಾ ಏನೋ ಅಲ್ಲಿ. ಹಾಗೆ ಪ್ರಸಾದ ತಗೊಳ್ಳಿಕ್ಕಾದರೂ ಹೋಗುವ ಅಂತ ಹೇಳಿ ಈಗ ನಾವು ಕೃಷ್ಣ ಮಠಕ್ಕೆ ಹೋಗ್ತಾ ಇದ್ದೇವೆ. ತಗೊಂಡ ಸಾರಿ ಇದು, ದೇವರ ಸಾರಿ ಪ್ರಸಾದ ಅಂತ ಹೇಳಿ ತಗೊಂಡದ್ದು. ಶಾಲ್ ಬಿಟ್ಟು ಬಂದ್ರಂತೆ.
ಕನ್ಸಿಸ್ಟೆನ್ಸಿ ಇಂಡು ಎನ್ನ ಬೈಕ್ ಇಂಡು ಗೊತ್ತಾ?
ನಾರಾಯಣ ದೇವರೇ, ಏನು ಅವೇ ಮುಳ್ಸುಯೇ ನಂಜೆ
ಹ್ಞೂ.
ಏನು ಜಸ್ಟ್ ಓಪನ್ ಅಂಪುನಾಳು ಜಾಯ್ತೊಂಜಿ ಪಿದೇ ಬರ್ತದ ನಮ್ಮ
ಇದೆ ಮಣ್ಣು ಎಂದ ಏನು ಬತ್ತುಂಡ ಸರಿ ಅಪ್ಪ.
ಆ ಒಂದು ಕ್ಷಣ ಅಂಟು ಪಾಡೋಲಿ ಆತ. ಹ್ಞೂ
ಸಣ್ಣ ಸಣ್ಣ.
ಜಾಯ್ತ ಬಾಬು. ಸ್ವಾಮೀಜಿನ ಬರ್ತ್ಡೇ ಗಿಫ್ಟ್, ಸ್ವಾಮೀಜಿನ ಇರುವೇರು ಸ್ವಾಮೀಜಿನ ಫೋಟೋ ಎಲ್ಲ ಕೃಷ್ಣ ದೇವರನ ಫೋಟೋ ಎಲ್ಲ ಇತ್ತು ನಂಚಿನ.